Krishna adige manege ಸ್ವಾಗತ ಫ್ರೆಂಡ್ಸ್. ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ಹೊಸ ವಿಡಿಯೋ ನೋಟಿಫಿಕೇಷನ್ಗೋಸ್ಕರ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ, ಹಾಗೆ ನನ್ನ ವಿಡಿಯೋನ ಸ್ಕಿಪ್ ಮಾಡ್ದೇನೆ ವಾಚ್ ಮಾಡಿ ಫ್ರೆಂಡ್ಸ್. ಇವತ್ತು ನಾನು ಗೆಣಸಿನ ಹೋಳಿಗೆ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ ನೋಡಿ. ಮೊದಲು ನಾನು ಇಲ್ಲಿ ಗ್ಯಾಸ್ ಆನ್ ಮಾಡಿಬಿಟ್ಟು ಕುಕ್ಕರಲ್ಲಿ ಅರ್ಧದಷ್ಟು ನೀರಿಟ್ಕೊಂಡಿದ್ದೀನಿ ನೋಡಿ. ಅದಕ್ಕೇ ನಾನು ಗೆಣಸನ್ನ ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ. ಸ್ವಲ್ಪ ಸ್ವಲ್ಪ ಕಟ್ ಮಾಡಿ ಕುಕ್ಕರಲ್ಲಿಗೆ ಹಾಕ್ತಾಯಿದ್ದೀನಿ ನೋಡಿ ನಾನು. ನೀವು ಬೇಕಾದರೆ ಕುಕ್ಕರಲ್ಲಾದರೂ ಬೇಯಿಸ್ಕೋಬೋದು, ಇಲ್ಲ ಅಂದರೆ ನೀವು ಒಂದು ಪಾತ್ರೆಯಲ್ಲಿ ನೀರು ಹಾಕ್ಬಿಟ್ಟು ಹಾಗಾದರೂ ಬೇಯಿಸ್ಕೋಬೋದು. ನಾನು ಕುಕ್ಕರಲ್ಲಾದರೆ ಬೇಗ ಬೇಯುತ್ತೆ ಅಂತ ಕುಕ್ಕರಲ್ಲಿ ಬೇಯಿಸ್ತಾ ಇದ್ದೀನಿ ನೋಡಿ. ಇವಾಗ ಎಲ್ಲ ಗೆಣಸು ಹಾಕಿದ್ದಾಯಿತು, ಲಿಡ್ ಮುಚ್ತಿದ್ದೀನಿ ನಾನು. 2 ವಿಜಿಲ್ ಬಂದರೆ ಸಾಕು, 2 ವಿಜಿಲ್ ಹೊಡಿಸ್ಬೇಕು. ಜಾಸ್ತಿ ಹೊಡಿಸಿದ್ರೆ ತುಂಬ ಮೆತ್ತಗಾಗ್ಬಿಡುತ್ತೆ, ಹೂರ್ಣ ತಿಳು ಆಗ್ಬಿಡುತ್ತೆ. ಅದಕ್ಕೋಸ್ಕರ 2 ವಿಜಿಲ್ ಆದರೆ ಸಾಕಾಗುತ್ತೆ. ಇವಾಗ ನಾನು ಮುಚ್ಚಿ ಗ್ಯಾಸ್ ಆನ್ ಮಾಡಿಬಿಟ್ಟು ಇಡ್ತಾ ಇದ್ದೀನಿ ನೋಡಿ. ಒಂದು ವಿಜಿಲ್ ಆಯಿತು, ಇನ್ನೊಂದು ವಿಜಿಲ್ ಆಯಿತು. ಇದು ಕೂಲ್ ಆಗೋಷ್ಟೊತ್ತಿಗೆ ಕಣಕ ಕಲಿಸ್ಕೊಳ್ಳೋಣ ಬನ್ನಿ. ಇಲ್ಲಿ ನೋಡಿ, ಒಂದು ಬಟ್ಲು ನಾನು ಗೋಧಿ ಹಿಟ್ಟು ಹಾಕಿದ್ದೀನಿ, ಇನ್ನೊಂದು ಬಟ್ಲು ಗೋಧಿ ಹಿಟ್ಟು ಹಾಕ್ಕೊತಾ ಇದ್ದೀನಿ, 2 ಬಟ್ಲು ಗೋಧಿ ಹಿಟ್ಟು ಹಾಕಿದ್ದೀನಿ. ಅದಕ್ಕೇ ನಾನು ಒಂದು ದೊಡ್ಡ ಸ್ಪೂನಿಂದ 1 ಸ್ಪೂನು ಮೈದಾ ಹಿಟ್ಟು ಹಾಕಿದ್ದೀನಿ ನೋಡಿ. ಇನ್ನೊಂದು ಅರ್ಧ ಸ್ಪೂನು ಮೈದಾ ಹಿಟ್ಟು ಹಾಕ್ಕೊತಾ ಇದ್ದೀನಿ. ಒಟ್ಟು 1.5 ಸ್ಪೂನು ಮೈದಾ ಹಿಟ್ಟು ಹಾಕ್ಕೊಂಡಿದ್ದೀನಿ. ಇವಾಗ ಸ್ವಲ್ಪ ನೀರು ಹಾಕಿ ಹಾಕಿ ಕಲಿಸ್ಕೊಳ್ಳೋಣ ಕಣಕನ. ಜಾಸ್ತಿ ಸಡನ್ನಾಗಿ ನೀರು ಹಾಕೋಕೆ ಹೋಗ್ಬೇಡಿ, ಜಾಸ್ತಿ ನೀರು ಹಾಕ್ಬಿಟ್ರೆ ತಿಳು ಆಗ್ಬಿಡುತ್ತೆ ಕಣಕ, ಹೋಳಿಗೆ ಚೆನ್ನಾಗಿ ಬರಲ್ಲ. ಅದಕ್ಕೋಸ್ಕರ ಸ್ವಲ್ಪ ಸ್ವಲ್ಪ ನೋಡಿಕೊಂಡು ನೀರು ಹಾಕ್ಕೊಂಡು ಕಲಿಸ್ಕೊಳ್ಳಿ. ನೋಡಿ, ಇವಾಗ ಈ ಹದದಲ್ಲಿ ನಾನು ಕಲಿಸ್ಕೊಂಡಿದ್ದೀನಿ. ಲಾಸ್ಟಲ್ಲಿ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊತಾ ಇದ್ದೀನಿ ನೋಡಿ. ಮತ್ತೆ ಚೆನ್ನಾಗಿ ನಾದ್ತೀನಿ. ಇವಾಗ ನಾದದಷ್ಟು ಹೋಳಿಗೆ ಚೆನ್ನಾಗಿ ಬರುತ್ತೆ, ಅದಕ್ಕೋಸ್ಕರ ಚೆನ್ನಾಗಿ ನಾದ್ತಾ ಇದ್ದೀನಿ ನೋಡಿ. ಇವಾಗ ಎಣ್ಣೆ ಹಾಕ್ಬಿಟ್ಟು ಚೆನ್ನಾಗಿ ನಾದಿ ನಾನು 1 ಅವರು ನೆನೆಯೋದಕ್ಕೆ ಬಿಡ್ತೀನಿ. ಇನ್ನೂ ನಿಮ್ಗೆ ಜಾಸ್ತಿ ಟೈಮ್ ಇತ್ತು ಅಂದರೆ ಇನ್ನೂ ಜಾಸ್ತಿ ನೆನೆಯೋದಕ್ಕೆ ಬಿಡ್ಬೋದು. ಮುಚ್ಚಿ 1 ಅವರ್ ನೆನೆಯೋಕೆ ಇಡ್ತಿದ್ದೀನಿ. ಈ ಕಡೆ ನೋಡಿ, ಕುಕ್ಕರು ಕೂಲಾಗಿದೆ. ಇವಾಗ ಗೆಣಸು ಬೆಂದಿದೆಯಾ ಅಂತ ನೋಡೋಣ ಬನ್ನಿ.
ನೋಡಿ, ಗೆಣಸು ಚೆನ್ನಾಗಿ ಬೆಂದಿದೆ. ತುಂಬ ಸಾಫ್ಟು ಆಗಿಲ್ಲ, ತುಂಬ ಗಟ್ಟಿನೂ ಇಲ್ಲ, ಮೀಡಿಯಮ್ ಆಗಿ ಬೆಂದಿದೆ ನೋಡಿ. ಇವಾಗ ಇದನ್ನು ತಣ್ಣಗಾಗಕ್ಕೆ ಬಿಡ್ತಾ ಇದ್ದೀನಿ. ಇದನ್ನು ನೋಡಿ, ತಣ್ಣಗಾಗಿದೆ. ಇವಾಗ ಗೆಣಸು ಸಿಪ್ಪೆ ತೆಕ್ಕೊತಾ ಇದ್ದೀನಿ ನಾನು. ನೋಡಿ, ತಣ್ಣಗಾಗಕ್ಕೆ ಬಿಡ್ತಾ ಇದ್ದೀನಿ. ತಣ್ಣಗಾದ್ರೇ ಸಿಪ್ಪೆ ಚೆನ್ನಾಗಿ ಬಿಚ್ಚುತ್ತೆ, ಇಲ್ಲಾದರೆ ಬಿಸಿ ಇದ್ದಾಗ ಕೈ ಸುಡುತ್ತೆ. ಅದಕ್ಕೋಸ್ಕರ ತಣ್ಣಗಾಗಕ್ಕೆ ಬಿಟ್ಟಿದ್ದೆ ನಾನು. ತಣ್ಣಗಾಗಿದೆ. ಇವಾಗ ಎಲ್ಲ ಸಿಪ್ಪೆನೂ ತೆಕ್ಕೊತಾ ಇದ್ದೀನಿ ಗೆಣಸಿಂದು. ಇವಾಗ ನೋಡಿ, ಎರಡು ಸಿಪ್ಪೆ ತೆಗೆದು ಇಟ್ಕೊಂಡಿದ್ದೀನಿ. ಇದೇ ಥರ ನಾನು ಎಲ್ಲನೂ ಗೆಣಸು ಸಿಪ್ಪೆ ತೆಗೆದು ಇಟ್ಕೊಂಡಿದ್ದೀನಿ ನೋಡಿ. ಇವಾಗ ನಾನು ತುರ್ಕೊತಾ ಇದ್ದೀನಿ ನೋಡಿ. ಒಂದೊಂದೇ ಗೆಣಸನ್ನ ತಗೊಂಡು ತುರಿತಾ ಇದ್ದೀನಿ. ತುರಿಯೋ ಮಣೆಯಿಂದ ತುರ್ಕೊತಾ ಇದ್ದೀನಿ. ಮೀಡಿಯಮ್ ಕರ್ಣಿರೋದ್ರಲ್ಲಿ ತುರ್ಕೊತಾ ಇದ್ದೀನಿ ನಾನು. ಇಲ್ಲ ಅಂತಂದರೆ ನೀವು ಸ್ಮ್ಯಾಶ್ ಮಾಡಿದ್ರೆ ಗಂಟು ಗಂಟು ಉಳಿಯುತ್ತೆ. ಇಲ್ಲ ಅಂತಂದರೆ ಮಿಕ್ಸಿನಾದರೂ ಮಾಡ್ಕೋಬೋದು. ಬೆಲ್ಲ ಗೆಣಸು ಸೇರಿಕೊಂಡು ಸೇರಿಸ್ಬಿಟ್ಟು ಮಿಕ್ಸಿನಾದರೂ ಮಾಡ್ಕೋಬೋದು. ಅದಕ್ಕಿಂತ ಈಸಿ ಮೆಥಡು ನೋಡಿ ಇದು. ತುರ್ಕೊಂಡ್ಬಿಟ್ರೆ ತುಂಬಾ ಈಸಿ ಇದು. ನೋಡಿ, ಎಲ್ಲನೂ ಇದೇ ಥರ ನಾನು ತುರ್ಕೊತೀನಿ ನೋಡಿ. ಇದ್ದ ಥರ ನಾನು ಎಲ್ಲನೂ ತುರ್ಕೊಂಡಿದ್ದೀನಿ ಗೆಣಸನ್ನ. ಇವಾಗ ನೋಡಿ, ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ ನಾನು. ಆ ಪಾತ್ರೆಗೆ ನಾನು ಒಂದು ದೊಡ್ಡ ಬೌಲಿಂದ ಒಂದು ಬೌಲು ಬೆಲ್ಲ ಚಿಕ್ಕದಾಗಿ ಪುಡಿ ಮಾಡಿ ಹಾಕ್ಕೊತಾ ಇದ್ದೀನಿ ನಾನು. ಬೆಲ್ಲದ ಪೌಡ್ರ್ ಅಂತಲೇ ಅನ್ಬೋದು. ಬೆಲ್ಲ ಹಾಕ್ಕೊಂಡಿದ್ದೀನಿ. ಹಾಗೆ ತುರಿದಿಟ್ಕೊಂಡಿರುವಂತಹ ಗೆಣಸಿಂದು ಹಾಕ್ಕೊತಾ ಇದ್ದೀನಿ ನೋಡಿ. ಎಲ್ಲನೂ ಹಾಕ್ಕೊಂಡೆ, ಗೆಣಸು ತುರಿದಿಟ್ಕೊಂಡಿರೋದು. ಇವಾಗ ಬೆಲ್ಲನೂ ಹಾಗೆ ಗೆಣಸಿಂದು ಸ್ಟಫಿಂಗು ಎಲ್ಲನೂ ಮಿಕ್ಸ್ ಮಾಡ್ಕೊತಾ ಇದ್ದೀನಿ ನೋಡಿ. ಚೆನ್ನಾಗಿ ನಾದ್ಕೊತಾ ಇದ್ದೀನಿ ನೋಡಿ. ಎಲ್ಲ ಚೆನ್ನಾಗಿ ನಾದ್ಕೋಬೇಕು, ಗಂಟು ಉಳಿಬಾರ್ದು. ಬೆಲ್ಲದ್ದು ಗಂಟು ಗಂಟು ಇರುತ್ತೆ, ಅದನ್ನು ಉಳ್ಕೋಬಾರ್ದು. ನೀವು ಎಲ್ಲ ಚೆನ್ನಾಗಿ ನಾದದ ಮೇಲೆ ಒಂದು ಸ್ವಲ್ಪ ಟೇಸ್ಟ್ ಮಾಡಿ ನೋಡಿ. ಬೆಲ್ಲ ಕಡಿಮೆ ಅನ್ನಿಸ್ತು ಅಂತಂದರೆ ಇನ್ನೊಂದು ಸ್ವಲ್ಪ ಬೆಲ್ಲ ಸೇರಿಸ್ಕೋಬೋದು. ಕರೆಕ್ಟಾಗಿದ್ದರೆ ಏನು ಬೇಕಾಗಿಲ್ಲ ಸೇರಿಸ್ಕೊಳ್ಳೋದು. ನೋಡಿ, ನನಗೆ ಬೆಲ್ಲ ಕಮ್ಮಿ ಅನ್ನಿಸ್ತಾ ಇತ್ತು, ಹಾಗಾಗಿ ನಾನು ಇನ್ನೊಂದು ಸ್ವಲ್ಪ ಬೆಲ್ಲ ಸೇರಿಸ್ಕೊತೀನಿ ನೋಡಿ. ನೋಡಿ, ಇನ್ನೊಂದು ಸ್ವಲ್ಪ ಬೆಲ್ಲ ಹಾಕ್ಕೊತಾ ಇದ್ದೀನಿ. ಇನ್ನೊಂದು ಅರ್ಧ ಬಟ್ಲಷ್ಟು ಬೆಲ್ಲ ಹಾಕ್ಕೊತಾ ಇದ್ದೀನಿ. ಬೆಲ್ಲ ಇವಾಗ ಹೂರ್ಣಕ್ಕೆ ಬೆಲ್ಲ ಕಲಸುವಾಗ ಜಾಸ್ತಿ ಸ್ವೀಟ್ ಇರಬೇಕು, ಏಕೆಂದರೆ ಕಣಕದಲ್ಲಿ ಸೇರಿಕೊಂಡಾಗ ಸಪ್ಪೆ ಆಗಿಬಿಡುತ್ತೆ. ಅದಕ್ಕೋಸ್ಕರ ಇವಾಗ ನಾವು ಜಾಸ್ತಿ ಸ್ವೀಟ್ ಇದ್ದಾಗಲೇ ಕಲಿಸ್ಕೊಳ್ಬೇಕಾಗತ್ತೆ ನೋಡಿ. ಇವಾಗ ಎಲ್ಲ ಕಲಸಿದ್ದಾಯಿತು ನೋಡಿ. ಈ ಹದದಲ್ಲಿ ಇರಬೇಕು ಹೂರ್ಣ ನೋಡಿ. ಇವಾಗ ಎಲ್ಲ ಕಲಸಿದ್ದಾಯಿತು, ಸೈಡಲ್ಲಿ ಇಟ್ಕೊತೀನಿ ನೋಡಿ. ಈ ಕಡೆ ಕಣಕನೂ ನೆಂದಿದೆ. ಒಂದು ಸ್ವಲ್ಪ ಕಣಕ ತೊಗೊತೀನಿ ನೋಡಿ. ಒಂದು ಉಂಡೆಯಷ್ಟು ಕಣಕ ತೊಗೊತೀನಿ.
ನೋಡಿ, ಒಂದು ಸ್ವಲ್ಪ ಕಣಕ ತೊಗೊತೀನಿ. ಅದು ಕಣಕ ಸ್ವಲ್ಪ ಅಗಲ ಮಾಡ್ಕೊತೀನಿ. ಎಣ್ಣೆ ಹಚ್ಕೊಂಡ್ಬಿಟ್ಟು ಒಂಚೂರು ಅಗಲ ಮಾಡ್ಕೊತೀನಿ. ಹಾಗೆ ಹೂರ್ಣಕ್ಕೂ ಒಂಚೂರು ಎಣ್ಣೆ ಹಚ್ಕೊತಾ ಇದ್ದೀನಿ. ಎಣ್ಣೆ ಹಚ್ಕೊಂಡ್ರೆ ಅಂಟ್ಕೊಳ್ಳಲ್ಲ, ಅದಕ್ಕೋಸ್ಕರ ಎಣ್ಣೆ ಹಚ್ಕೊಂಡು ನಾನು ತುಂಬ್ಕೊತಾ ಇದ್ದೀನಿ ನೋಡಿ. ಹೂರ್ಣನ ಚೆನ್ನಾಗಿ ಫಿಲ್ ಮಾಡ್ಕೊಂಡು ಮಾಡ್ಕೊಂಡು ಹೋಗಬೇಕು. ಚೂರು ಎಣ್ಣೆ ಹಚ್ಕೊಂಡು ಹಚ್ಕೊಂಡು ನಾನು ತುಂಬ್ಕೊತಾ ಇದ್ದೀನಿ ನೋಡಿ. ನಿಮ್ಗೆ ಈ ಥರ ತುಂಬ್ಕೊಳ್ಳೋಕೆ ಬರಲಿಲ್ಲ ಅಂತಂದರೆ ನೀವು ಲಟ್ಟಣಿಗೆಯಿಂದ ಪೂರಿ ಸೈಜಲ್ಲಿ ಲಟ್ಟಿಸ್ಕೊಂಡು ಬೇಕಾದರೆ ತುಂಬ್ಕೋಬೋದು ನೋಡಿ. ಈ ಥರ ನಾನು ಕವರ್ ಮಾಡ್ತಾ ಮಾಡ್ತಾ ಬರ್ತಾಯಿದ್ದೀನಿ ನೋಡಿ. ಮೇಲೆ ಎಕ್ಸ್ಟ್ರಾ ಬಂದ ಮೇಲೆ ಅದನ್ನು ಲಾಕ್ ಮಾಡ್ಕೋಬೇಕಾಗತ್ತೆ, ಇಲ್ಲ ಅಂತಂದರೆ ಹೂರ್ಣ ಆಚೆ ಬರುತ್ತೆ, ಅದಕ್ಕೋಸ್ಕರ ಲಾಕ್ ಮಾಡ್ಕೋಬೇಕು ನೋಡಿ. ಈ ಥರ ನಾನು ಲಾಕ್ ಮಾಡ್ಕೊಂಡಿದ್ದೀನಿ. ಮತ್ತೆ ಮೇಲೆ ಎಣ್ಣೆ ಹಚ್ಕೊತಾ ಇದ್ದೀನಿ ನೋಡಿ. ಇವಾಗ ಇದು ಹೋಳಿಗೆ ಶೀಟ್ ಅಂತಾರೆ, ಹೋಳಿಗೆ ಶೀಟ್ ತೊಗೊಂಡಿದ್ದೀನಿ, ಹೋಳಿಗೆ ಪೇಪರು. ಅದಕ್ಕೇ ನಾನು ಒಂದು ಸ್ವಲ್ಪ ಎಣ್ಣೆ ಹಚ್ಕೊಂಡಿದ್ದೀನಿ ನೋಡಿ. ಎಣ್ಣೆ ಹಚ್ಕೊಂಡಿದ್ದೀನಿ. ಹಾಗೆ ಒಂಚೂರು ಲಟ್ಟಿಸ್ಕೊತೀನಿ ನೋಡಿ, ಕೈಯಿಂದನೇ ತಟ್ಕೊತಾ ಇದ್ದೀನಿ. ಲಟ್ಟಣಿಗೆಗೂ ಎಣ್ಣೆ ಹಚ್ಕೊತಾ ಇದ್ದೀನಿ ನೋಡಿ. ನಿಮಗೆ ಬೇಕು ಅಂತಂದರೆ ಹಿಟ್ಟಿಂದನೂ ಲಟ್ಟಿಸ್ಕೋಬೋದು, ಹಿಟ್ಟು ಹಚ್ಕೊಂಡು ಲಟ್ಟಿಸ್ಕೋಬೋದು. ನಾನು ಎಣ್ಣೆನಲ್ಲೇ ಲಟ್ಟಿಸ್ಕೊತಾ ಇದ್ದೀನಿ ನೋಡಿ. ಈ ಥರ ಲಟ್ಟಿಸ್ಕೊತಾ ಇದ್ದೀನಿ ನೋಡಿ. ನಿಮಗೆ ತುಂಬ ತಿಳುನೂ ಇರಬಾರ್ದು, ತುಂಬ ದಪ್ಪನೂ ಇರಬಾರ್ದು, ಮೀಡಿಯಮ್ ಸೈಜಲ್ಲಿ ಇರಬೇಕು ಹೋಳಿಗೆ ಲಟ್ಟಿಸೋದು. ದಂಡಿ ದಂಡಿ ಎಲ್ಲ ಲಟ್ಟಿಸ್ಕೋಬೇಕು ಚೆನ್ನಾಗಿ. ದಂಡೆ ದಪ್ಪ ಉಳಿದ್ರೆ ಚೆನ್ನಾಗಿರಲ್ಲ, ಅದಕ್ಕೋಸ್ಕರ ದಂಡಿನೂ ತೆಳು ಆಗಬೇಕು. ಅಲ್ಲಿವರೆಗೂ ಚೆನ್ನಾಗಿ ಲಟ್ಟಿಸ್ಕೊಂಡಿದ್ದೀನಿ ನೋಡಿ. ಇವಾಗ ಎಲ್ಲ ಲಟ್ಟಿಸಿದ್ದಾಯಿತು ನೋಡಿ. ಇಲ್ಲಿ ಗ್ಯಾಸ್ ಆನ್ ಮಾಡಿಬಿಟ್ಟು ಒಂದು ತವಾ ಬಿಸಿ ಮಾಡೋಕ್ಕಿಟ್ಟಿದ್ದೆ. ಹಾಗೆ ಎಣ್ಣೆ ಹಚ್ಕೊತಾ ಇದ್ದೀನಿ ನೋಡಿ ಬ್ರಷಿಂದ. ಇವಾಗ ಹೋಳಿಗೆ ಹಾಕ್ಕೊತಾ ಇದ್ದೀನಿ ನೋಡಿ. ಹೋಳಿಗೆ ಶೀಟಿಂದನೇ ನಾನು ಹಾಕ್ಕೊತಾ ಇದ್ದೀನಿ, ಹೋಳಿಗೆ ಶೀಟ್ ಸಮೇತನೇ ಹಾಕ್ಕೊಂಡಿದ್ದೀನಿ. ಹಾಗೆ ನಿಧಾನಕ್ಕೆ ಬಿಡಿಸ್ಕೊತಾ ಇದ್ದೀನಿ. ತುಂಬಾ ಈಸಿಯಾಗಿ ಬಿಡಿಸ್ಕೋಬೋದು, ಅದೇನು ಕಷ್ಟ ಆಗಲ್ಲ, ಅಂಟ್ಕೊಳ್ಳಲ್ಲ. ಎಣ್ಣೆ ಹಚ್ಚಿರ್ತೀವಲ್ಲ, ಹಾಗಾಗಿ ಅಂಟ್ಕೊಳ್ಳಲ್ಲ. ಇವಾಗ ಮೇಲೆ ಎಣ್ಣೆ ಹಾಕ್ಕೊತಾ ಇದ್ದೀನಿ ನಾನು ನೋಡಿ. ಒಂದು ಸೈಡ್ ಬೆಂದಿದೆ, ತಿರು ಹಾಕ್ಕೊತಾ ಇದ್ದೀನಿ ನೋಡಿ. ನೋಡಿ, ಒಂದು ಸೈಡ್ ಬೆಂದಿದೆ, ತಿರು ಹಾಕ್ಕೊತಾ ಇದ್ದೀನಿ. ಇನ್ನೊಂದು ಸೈಡು ಬೇಯಿಸ್ಕೊಳ್ಳೋಣ.
ನೋಡಿ, ಎರಡು ಸೈಡು ಬೆಂದಿದೆ, ತೆಕ್ಕೊಳ್ತಾ ಇದ್ದೀನಿ ನೋಡಿ ಹೋಳಿಗೆ. ಇವಾಗ ನೋಡಿ ಮತ್ತೆ ಒಂದು ತುಂಬಿ ಲಟ್ರಿಸಿ ತೋರಿಸ್ತಾ ಇದ್ದೀನಿ ನೋಡಿ. ಮತ್ತೆ ಕಣಕ ತೊಗೊಂಡಿದ್ದೀನಿ, ಮತ್ತೆ ಹೂರಣ ತೊಗೊಂಡಿದ್ದೀನಿ, ಮತ್ತೆ ತುಂಬ್ಕೊತಾ ಇದ್ದೀನಿ ನೋಡಿ. ಈ ಗೆಣಸು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಈ ಗೆಣಸಿನಲ್ಲಿ ವಿಟಮಿನ್, ಪ್ರೋಟೀನ್, ಮಿನರಲ್ ಇದರಲ್ಲೆಲ್ಲ ಹೆಚ್ಚಿನ ಪ್ರಮಾಣದಲ್ಲಿದೆ. ಅದಕ್ಕೋಸ್ಕರ ಇದು ತಿನ್ನೋದ್ರಿಂದ ವೇಟು ಜಾಸ್ತಿ ಆಗುತ್ತೆ, ವೇಟ್ ಗೇನ್ ಆಗುತ್ತೆ ನೋಡಿ. ಯಾರೆಲ್ಲ ತುಂಬ ಸಣ್ಣಗಿದ್ದಾರೋ ಅವರೆಲ್ಲ ಇದನ್ನು ಯೂಸ್ ಮಾಡೋದ್ರಿಂದ ತುಂಬಾ ವೇಟ್ ಗೇನ್ ಆಗುತ್ತೆ ನೋಡಿ. ಅಷ್ಟೇ ಅಲ್ಲದೆ ಅಸ್ತಮ ನಿವಾರಣೆಗೆ ಇದು ರಾಮಬಾಣವಾಗಿದೆ. ಸಿಹಿ ಗೆಣಸು ತುಂಬಾ ಒಳ್ಳೆಯದು ನೋಡಿ ಆರೋಗ್ಯಕ್ಕೆ. ಹಾಗೆ ಕಟ್ಟಿದ ಮೂಗು, ಶ್ವಾಸಕೋಶಗಳ ತೊಡಕು ನಿವಾರಣೆ ಮಾಡಲು ತುಂಬಾ ಸಹಾಯ ಮಾಡುತ್ತದೆ ಈ ಗೆಣಸು. ಅಷ್ಟೇ ಅಲ್ಲ, ಗಂಟ್ಲು ನೋವಿಗೂ ಇದು ತುಂಬಾ ಹೆಲ್ಪ್ ಮಾಡುತ್ತೆ. ಇವಾಗ ನೋಡಿ ಎಲ್ಲ ಲಟ್ಸಿದ್ದಾಯಿತು. ಮೇಲೆ ಎಣ್ಣೆ ಹಚ್ಕೊತಾ ಇದ್ದೀನಿ ನೋಡಿ. ಮತ್ತು ತವಾಗೆ ಬೇಯಿಸೋದಕ್ಕೆ ಹಾಕೋಣ ನೋಡಿ. ತವಾ ಮೇಲೆ ಹಾಕಿದ್ದೀನಿ, ಹೋಳಿಗೆ ಶೀಟ್ ಸಮೇತನೇ ಹಾಕಿದ್ದೀನಿ. ನಿಧಾನವಾಗಿ ಬಿಡಿಸ್ಕೊತಾ ಇದ್ದೀನಿ ನೋಡಿ. ನೋಡಿ ನಿಧಾನವಾಗಿ ಬಿಡಿಸ್ಕೊಂಡಿದ್ದೀನಿ. ತುಂಬಾ ಈಸಿಯಾಗಿ ಬಿಡುತ್ತೆ ಹೋಳಿಗೆ ಕವರು ನೋಡಿ. ಒಂದು ಸೈಡ್ ಚೆನ್ನಾಗಿ ಬೇಯಿಸ್ಕೊಳ್ಳೋಣ. ಈ ಗೆಣಸು ನಾವು ನಿರಂತರವಾಗಿ ಸೇವಿಸ್ತಾ ಬಂದರೆ ಕ್ಯಾನ್ಸರ್ನು ನಿವಾರಣೆ ಮಾಡುತ್ತದೆ. ಡಿಹೈಡ್ರೇಷನ್ ಏನಾದರೂ ಆಗಿತ್ತು ಅಂತಂದರೆ ಆ ಟೈಮಲ್ಲಿ ನಾವು ಗೆಣಸು ಯೂಸ್ ಮಾಡೋದ್ರಿಂದ ಡಿಹೈಡ್ರೇಷನ್ನು ಕಮ್ಮಿ ಆಗುತ್ತೆ ನೋಡಿ. ನಿರಂತರವಾಗಿ ಗೆಣಸನ್ನ ಯೂಸ್ ಮಾಡ್ಕೊಂಡು ಬನ್ನಿ ನೋಡಿ. ಎರಡು ಸೈಡು ಬೆಂದಿದೆ. ಇವಾಗ ಹೋಳಿಗೆ ನೋಡಿ ತಿರು ಹಾಕ್ಕೊಂಡಿದ್ದೀನಿ. ತುಂಬಾ ಟೇಸ್ಟಾಗಿರುತ್ತೆ ಗೆಣಸಿನ ಹೋಳಿಗೆ. ನನ್ನ ರೀತಿಯಲ್ಲಿ ಒಂದ್ಸರಿ ಟ್ರೈ ಮಾಡಿ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ಎರಡು ಸೈಡು ಬೆಂದಿದೆ. ಇವಾಗ ತೆಕ್ಕೊತಾ ಇದ್ದೀನಿ ನೋಡಿ. ಗೆಣಸು ನೋಡಿ ಎಷ್ಟು ಚೆನ್ನಾಗಿ ಬೆಂದು ಬಂದಿದೆ ನೋಡಿ. ಸರ್ವ್ ಮಾಡ್ಕೊಂಡಿದ್ದೀನಿ ನೋಡಿ. ಗೆಣಸಿನ ಹೋಳಿಗೆ ರೆಡಿಯಾಗಿದೆ. ಗೆಣಸಿನ ಹೋಳಿಗೆ ಟೇಸ್ಟಿಯಾಗಿರುವಂತಹ, ಸಾಫ್ಟಾಗಿರುವಂತಹ ಗೆಣಸಿನ ಹೋಳಿಗೆ ರೆಡಿಯಾಗಿದೆ. ಬಾಯ್ ಬಾಯ್ ಫ್ರೆಂಡ್ಸ್, ಮತ್ತೆ ಹೊಸ ವಿಡಿಯೋ ಒಂದಿಗೆ ಮತ್ತೆ ಸಿಗ್ತೀನಿ. Bye bye friends.